ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಈ ಉರಿ ಬಿಸಿಲಿನಲ್ಲಿ ಕೂಡ ದೇಹವನ್ನು ತಂಪಾಗಿರಿಸುವಂತ ಮಾಡುವ ಹೆಸರು ಕಾಳಿನ ಪಾನಕ ಅಥವಾ ಹೆಸರು ಕಾಳಿನ ಹಾಲನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ನಾನಿಲ್ಲಿ ಮಾಡ್ತಾ ಇರುವ ಈ ಪಾನಕಕ್ಕೆ ನಾವು ಹೆಸರು ಕಾಳನ್ನೇನು ನೆನೆಸಿಡಬೇಕಾದ ಅವಶ್ಯಕತೆ ಇಲ್ಲ, ಖಾಲಿ ತೊಳೆದುಕೊಂಡು ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನಿಲ್ಲಿ ಎರಡು ಹಿಡಿಯಷ್ಟಾಗುವಷ್ಟು ಹೆಸರು ಕಾಳನ್ನು ತೆಗೆದುಕೊಂಡಿದ್ದೆ. ಅದನ್ನಿಲ್ಲಿ ಸ್ವಲ್ಪ ತೊಳೆದುಕೊಳ್ತಾ ಇದ್ದೇನೆ, ಯಾಕಂದರೆ ಅದರಲ್ಲಿರುವ ಧೂಳು ಅದೆಲ್ಲ ಹೋಗಲಿ ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ತೊಳೆದುಕೊಳ್ತಾ ಇದ್ದೇನೆ. ಈಗಿನ ಈ ಉರಿ ಬಿಸಿಲಿಗೆ ಈ ಹೆಸರು ಕಾಳಿನ ಪಾನಕ ಅಥವಾ ಈ ಹೆಸರು ಕಾಳಿನ ಹಾಲೇನುಂಟು ನಮ್ಮ ದೇಹಕ್ಕೆ ತುಂಬ ಉತ್ತಮ. ಇದನ್ನು ನಾವು ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಹಲವಾರು ಲಾಭಗಳು ಸಿಗ್ತದೆ. ಇಲ್ಲಿ ನೋಡಿ, ನಾನಿಲ್ಲಿ ಹೆಸರು ಕಾಳನ್ನು ತೊಳೆದುಕೊಂಡು ಒಂದು ಪ್ಯಾನ್ನಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ನಾನು ಈ ಹೆಸರು ಕಾಳನ್ನು ಸ್ವಲ್ಪ ಹೊತ್ತು ಕೂಡ ನೆನೆಸಿಡಲಿಲ್ಲ. ನೋಡಿ, ತೊಳೆದು ಈ ಪ್ಯಾನಿಗೆ ತೆಗೆದುಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ಕಾಣ್ತದೆ. ಈಗ ಸ್ಟವನ್ನು ಹಚ್ಚಿ ಇದನ್ನು ಬಿಸಿ ಮಾಡಿಕೊಳ್ಳುವ. ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಬೇಕು ನಮಗೆ. ಗ್ಯಾಸ್ನ ಉರಿಯನ್ನು ಸ್ವಲ್ಪ ಮೀಡಿಯಂನಲ್ಲಿ ಇಟ್ಟು ನಾನು ಇದನ್ನು ಹುರಿದುಕೊಳ್ತಾ ಇದ್ದೇನೆ. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿ ಇದು ಸ್ವಲ್ಪ ಬಣ್ಣ ತಿರುಗ್ತದೆ ಹಾಗೂ ನಮಗೆ ಹೆಸರು ಕಾಳಿನ ಒಳ್ಳೆ ಪರಿಮಳ ಘಮ ಬರ್ತದೆ. ಅಲ್ಲಿಯ ತನಕ ಹುರಿದುಕೊಂಡೆ ಸಾಕು ನಾವು ಇದನ್ನು. ನಾನಿಲ್ಲಿ ಕೇವಲ ಎರಡು ಮುಷ್ಟಿ ಆಗುವಷ್ಟು ಹೆಸರು ಕಾಳನ್ನು ತೆಗೆದುಕೊಂಡದ್ರಿಂದ ಇದನ್ನು ಹುರಿಲಿಕ್ಕೆ ತುಂಬ ಹೊತ್ತೇನು ಹೋಗುವುದಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಹೋಗ್ಬೋದು ಅಷ್ಟೇ. ಈಗ ನೋಡಿ, ನೀರಿನ ಅಂಶ ಎಲ್ಲ ಒಣಗಿ ಹೋಗ್ತಾ ಉಂಟು ಬಿಸಿ ಮಾಡ್ತಾ ಇರುವುದಕ್ಕೆ. ಈಗ ಇನ್ನು ಒಂದೆರಡು ನಿಮಿಷದಲ್ಲಿ ಈ ಹೆಸರು ಕಾಳಿನ ಎಲ್ಲ ನೀರಿನ ಅಂಶ ಹೋಗ್ತದೆ ಹಾಗೂ ಹೆಸರು ಕಾಳಿಗೆ ಒಂದು ಘಮ ಬರ್ತದೆ, ಒಳ್ಳೆ ಘಮ ಬರ್ತಾ ಇರ್ತದೆ. ನಾವು ಆ ಜ್ಯೂಸನ್ನು ಕುಡಿಯುವಾಗ ಕೂಡ ಅದೇ ರೀತಿಯ ಘಮ ನಮಗೆ ಬರ್ತದೆ. ಈ ಹೆಸರು ಕಾಳಿನ ಈ ರೀತಿಯ ಪಾನಕ ಏನು ಮಾಡೋದುಂಟು, ಇದನ್ನು ಮೂರರಿಂದ ನಾಲ್ಕು ರೀತಿಯಲ್ಲಿ ನಾವು ಸರ್ವ್ ಮಾಡಲಿಕ್ಕೆ ಬರ್ತದೆ. ಅದು ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನೋಡಿ, ಈಗ ನಾವು ತೊಳೆದಂತಹ ನೀರಿನ ಅಂಶ ಎಲ್ಲ ಹೋಗಿದೆ. ಇದೀಗ ಸ್ವಲ್ಪ ಬಣ್ಣ ಬದಲಾಗ್ತಾ ಬಂದಿದೆ, ಹಾಗೆ ಇದರ ಘಮ ಕೂಡ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ನಾವು ಘಮ ಬರಲಿಕ್ಕೆ ಪ್ರಾರಂಭ ಆದ ಮೇಲೆ ಒಂದು ನಿಮಿಷ ಅಥವಾ ಎರಡು ನಿಮಿಷ ಹುರಿದು ಕೂಡ ಸಾಕಾಗ್ತದೆ. ತುಂಬ ಹೊತ್ತೇನು ಇದು ತೆಗೆದುಕೊಳ್ಳುವುದಿಲ್ಲ. ಈ ಹೆಸರು ಕಾಳಿನ ಪಾನಕ ನಮ್ಮ ದೇಹಕ್ಕೆ ತುಂಬ ಆರೋಗ್ಯಕರ. ಇದರಿಂದ ನಮಗೆ ತುಂಬ ಲಾಭಗಳುಂಟು ಕುಡಿಯುವುದರಿಂದ. ಈ ಬೇಸಿಗೆ ಕಾಲಕ್ಕಂತೂ ಇದು ಹೇಳಿ ಮಾಡಿಸಿದ ಪಾನಕ ಆಗಿರ್ತದೆ. ಈಗ ರೆಡಿಯಾಗಿದೆ. ಇದರ ಬಣ್ಣ ಸ್ವಲ್ಪ ಬದಲಾಗಿದೆ. ಈಗ ನಾವು ಇದಕ್ಕೆ ಬೇಕಾದ ಕಾಯಿ ತುರಿಯನ್ನು ತುರಿದುಕೊಳ್ತಾ ಇದ್ದೇನೆ. ಸ್ವಲ್ಪ ಕಾಯಿ ತುರಿ ಸಾಕಾಗ್ತದೆ ನಮಗೆ ಇದಕ್ಕೆ. ಈಗ ನೋಡಿ, ನಾವಿಲ್ಲಿ ಬಿಸಿ ಮಾಡಿಟ್ಟ ಹೆಸರು ಕಾಳು ಕೂಡ ತಣ್ಣಗಾಗಿದೆ. ಈಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ಹಾಕಿಕೊಂಡು ಇದನ್ನು ಚೆನ್ನಾಗಿ ಹುಡಿ ಮಾಡಿಕೊಳ್ಬೇಕು. ಈ ಹೆಸರು ಕಾಳಿನಲ್ಲಿ ಒಳ್ಳೆಯ ನಾರಿನಾಂಶ ಇರುವುದರಿಂದ ಇದು ನಮಗೆ ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡ್ತದೆ. ಮತ್ತು ಸಾಕಷ್ಟು ದೈನಂದಿನ ಫೈಬರ್ನ ಸೇವನೆ ಮಾಡೋದ್ರಿಂದ ಕರುಳಿನ ಆರೋಗ್ಯವನ್ನು ಇದು ಸುಧಾರಿಸ್ತದೆ. ಇದರಲ್ಲಿ ಫೈಬರ್ ಅಂಶ ಹೇರಳವಾಗಿ ಸಿಗ್ತದೆ ನಮಗೆ.
ಮತ್ತು ಇದು ಮಲಬದ್ಧತೆಯ ಅಪಾಯವನ್ನು ಕಡಿಮೆ ಮಾಡ್ತದೆ. ಈಗ ಹೆಸರು ಕಾಳಿನ ಹುಡಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ಉಳಿದ ವಸ್ತುಗಳು ಅಂದರೆ ತೆಂಗಿನಕಾಯಿ ತುರಿ, ಬೆಲ್ಲ ಹಾಗೂ ಏಲಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಬೇಕಾಗುವುದು ಹೆಸರು ಕಾಳು, ಏಲಕ್ಕಿ, ಬೆಲ್ಲ ಹಾಗೂ ತೆಂಗಿನಕಾಯಿ ತುರಿ. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ರುಬ್ಬಿಕೊಳ್ಳಿಕ್ಕೆ ಬೇಕಾಗುವಷ್ಟು ಮಾತ್ರ ನೀರನ್ನು ಹಾಕಿಕೊಂಡು ಇದನ್ನು ಇನ್ನೊಮ್ಮೆ ರುಬ್ಬಿಕೊಂಡು ಬರ್ತಾ ಇದ್ದೇನೆ. ನಂತರದಲ್ಲಿ ನಾನು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ, ಸೇರಿಸಿಕೊಳ್ತೇನೆ. ಆದರೆ ಈಗ ಮಾತ್ರ ರುಬ್ಬಿಕೊಳ್ಳಿಕ್ಕೆ ಬೇಕಾಗುವಷ್ಟು ಮಾತ್ರ ನೀರನ್ನು ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಕಾಣ್ತದೆ. ಇದನ್ನು ನಾವು ಸ್ವಲ್ಪ ಬಾಯಿಗೆ ಹಾಕಿಕೊಂಡ್ರೂ ಕೂಡ ಒಳ್ಳೆ ಟೇಸ್ಟ್ ಇರ್ತದೆ. ಮಕ್ಕಳಿಗೆ ಏನಾದರೂ ಈ ಟೇಸ್ಟನ್ನು ತೋರಿಸಿದರೆ ಇನ್ನೊಮ್ಮೆ ಕೈ ನೀಡುವುದಂತೂ ಗ್ಯಾರಂಟಿ. ನಾನು ಈ ರುಬ್ಬಿಕೊಂಡದ್ದನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ನಂತರ ಮಿಕ್ಸಿ ಜಾರಿಗೆ ಕೂಡ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಅದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಯಾರಿಗೆಲ್ಲ ತೂಕ ಇಳಿಕೆ ಆಗಬೇಕು ಅಂತ ಇರ್ತದೆ ನೋಡಿ, ಅವರು ಇದನ್ನು ಬಳಸಿಕೊಳ್ಬೋದು. ಯಾಕೆಂದರೆ ಈ ಹೆಸರು ಕಾಳಿನಲ್ಲಿ ಫೈಬರ್ನ ಅಂಶ ಒಳ್ಳೆಯದಾಗಿರ್ತದೆ. ಆದ್ದರಿಂದ ಇದು ನಮಗೆ ತೂಕ ಇಳಿಕೆಗೆ ಸಹಾಯವನ್ನು ಮಾಡ್ತದೆ. ಮತ್ತು ಈ ಹೆಸರು ಕಾಳಿನಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣದ ಅಂಶ ಇರುವುದರಿಂದ ಇದು ನಮ್ಮ ದೇಹಕ್ಕೆ ಒಳ್ಳೆಯ ಆಹಾರವಾಗಿದೆ. ಈ ಹೆಸರು ಕಾಳು ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದ್ರಲ್ಲಿ ಸಹಾಯ ಮಾಡ್ತದೆ. ಮತ್ತು ಇದು ಬಿ ಪಿಯನ್ನು ಸಹ ನಿಯಂತ್ರಣದಲ್ಲಿರ್ತದೆ. ಮತ್ತು ಚರ್ಮದ ಸಮಸ್ಯೆ, ದದ್ದು ಮತ್ತು ಬೆವರಿಕೆಯಿಂದ ಬೆಳು ಬಳಲುವವರಿಗೆ ಕೂಡ ಇದು ಆಹಾರದ ಭಾಗವಾಗಿ ಸೇವಿಸಬೇಕು. ಅವರಿಗೆ ಅದರಿಂದ ಒಳ್ಳೆಯ ಪ್ರಯೋಜನ ಸಿಗ್ತದೆ. ಮತ್ತು ಇದು ದೇಹದ ಶಾಖವನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿರ್ತದೆ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ಬಟ್ಟೆಯನ್ನು ಹಾಕಿಕೊಂಡು ಈಗ ನಾವು ಮಾಡಿಕೊಂಡ ರುಬ್ಬಿಕೊಂಡ ಪೇಸ್ಟ್ ಏನುಂಟು, ಹಾಲೇನುಂಟು ಅದನ್ನು ಅದರ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ನಂತರ ಹೀಗೆ ಹಾಕಿ ಅದನ್ನು ನಾನು ಹಿಂಡಿಕೊಳ್ತಾ ಇದ್ದೇನೆ. ಹೀಗೆ ಹಿಂಡಿಕೊಳ್ಳೋದ್ರಿಂದ ನಮಗೆ ಇದರಲ್ಲಿ ಆ ಹೆಸರು ಕಾಳಿನ ಜೊಗಟು ಏನುಂಟು ಅದು ನಮಗೆ ಬಾಯಿಗೆ ಸಿಗುವುದಿಲ್ಲ. ಮತ್ತು ನಾವು ಇದಕ್ಕೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ಇದು ಸ್ವಲ್ಪ ದಪ್ಪ ಆಗಿರ್ತದೆ. ಯಾರಿಗೆ ಸ್ವಲ್ಪ ದಪ್ಪವಾಗಿ ಹಾಲನ್ನು ಕುಡಿಬೇಕು ಅಂತ ಇರ್ತಾರೆ ನೋಡಿ, ಅವರು ಈ ರೀತಿಯಾಗಿ ಕುಡಿದುಕೊಳ್ಬೋದು. ಕೆಲವರಿಗೆ ಖಾಲಿ ಹಾಲು ಮಾತ್ರ ಬೇಕಾಗಿರ್ತದೆ ಅಂತ ಅವರು ಹೀಗೆ ಬಟ್ಟೆಯನ್ನು ಹಾಕಿಕೊಂಡು ಹಿಂಡಿಕೊಳ್ಬೋದು. ಮೊದಲನೇ ಬಾರಿಗೆ ಹಿಂಡಿಕೊಂಡಾಗ ಈ ರೀತಿಯಾಗಿ ಕಾಣ್ತದೆ. ಇದನ್ನು ನಾನು ಇನ್ನೊಮ್ಮೆ ನೀರಿಗೆ ಹಾಕಿಕೊಂಡು ಇನ್ನೊಮ್ಮೆ ಹಿಂಡಿಕೊಳ್ತೇನೆ. ಹೀಗೆ ಹಿಂಡಿಕೊಳ್ಳೋದ್ರಿಂದ ಮಕ್ಕಳೆಲ್ಲ ಈ ಹಾಲನ್ನು ಕುಡಿಯುವಾಗ ತುಂಬ ಚೆನ್ನಾಗಿ ಕುಡಿತಾರೆ. ಇಲ್ಲದಿದ್ದರೆ ಮಕ್ಕಳಿಗೆಲ್ಲ ಗಂಟಲಲ್ಲಿ ಸಿಕ್ಕಿಕೊಂಡ ಹಾಗೆ ಎಲ್ಲ ಆಗ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಹಿಂಡಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಹಾಕಿ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ನಾವು ಇದನ್ನು ಕೆದಕಿ ಹೋಗ್ತಾ ಇದ್ರೆ ಇದರ ಹಾಲು ನಮಗೆ ಚೆನ್ನಾಗಿ ಸಿಗ್ತದೆ. ಈ ಹೆಸರು ಕಾಳು ದೇಹವನ್ನು ತಂಪಾಗಿರಿಸುವುದಲ್ಲದೆ ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ಸಹಾಯ ಮಾಡ್ತದೆ. ಇದು ಕೊಲೆಸ್ಟ್ರಾಲ್ ಕಡಿಮೆ ಇಡುವುದಷ್ಟೇ ಅಲ್ಲದೆ ಆಂಟಿ ಆಕ್ಸಿಡೆಂಟ್ಗಳು, ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂನಂತಹ ಪೋಷಕಾಂಶಗಳು ಇರುವುದರಿಂದ ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ಸಹಾಯ ಮಾಡ್ತದೆ.
ಮತ್ತು ಈ ಹೆಸರು ಕಾಳು ಮಧುಮೇಹ ಕಡಿಮೆ ಮಾಡುವ ಅತ್ಯುತ್ತಮ ಆಹಾರವಾಗಿದೆ. ಅಂದರೆ ಇದರಿಂದ ಶುಗರ್ ಕೂಡ ಕಂಟ್ರೋಲಲ್ಲಿ ಇರ್ತದೆ. ಈ ಹೆಸರು ಕಾಳು ದೇಹದಲ್ಲಿ ನಿಧಾನವಾಗಿ ಜೀರ್ಣವಾಗ್ತದೆ. ಇದರಿಂದ ರಕ್ತದಲ್ಲಿನ ಗ್ಲೂಕೋಸ್ ತ್ವರಿತವಾಗಿ ಬದಲಾಗುವುದಿಲ್ಲ. ಹಾಗಾಗಿ ಇದು ಸಕ್ಕರೆಯ ಮಟ್ಟ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗುವುದನ್ನು ತಡೀತದೆ. ಇದರಿಂದ ನಾವು ಮಧುಮೇಹವನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಮೊದಲನೇ ರೀತಿಯ ಹೆಸರು ಕಾಳಿನ ಪಾನಕ ರೆಡಿಯಾಗಿದೆ. ಮನಸ್ಸಿಗೆ ಉಲ್ಲಾಸ, ದೇಹಕ್ಕೆ ತಂಪು, ಬಾಯಿಗೆ ರುಚಿ ನೀಡುವ ಹೆಸರು ಕಾಳಿನ ಮೊದಲನೇ ರೀತಿಯ ಪಾನಕ ರೆಡಿಯಾಗಿದೆ. ಈಗ ಎರಡನೇ ರೀತಿಯ ಪಾನಕವನ್ನು ಯಾವ ರೀತಿ ಮಾಡುವುದು ಅಂತ ಹೇಳಿ ನೋಡುವ. ಆಗಲೇ ರುಬ್ಬಿಕೊಂಡ ಹಾಗೆ ಹೆಸರು ಕಾಳು, ಏಲಕ್ಕಿ, ಬೆಲ್ಲ ಹಾಗೂ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಂಡು ರುಬ್ಬಿಕೊಂಡಿದ್ದೇನೆ. ನಂತರ ಇದನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಸಾಕಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಯಾಕೆಂದರೆ ಈ ನಾನು ರುಬ್ಬಿದ ಹಿಟ್ಟು ಏನುಂಟು ತುಂಬ ದಪ್ಪ ಆಗಿ ಉಂಟು. ಇದನ್ನು ನಾವು ಪಾನಕದ ರೀತಿ ಮಾಡಬೇಕಾದ್ರೆ ತುಂಬ ನೀರನ್ನು ಹಾಕಿಕೊಳ್ಬೇಕಾಗ್ತದೆ. ನೋಡಿ, ಹಾಕಿಕೊಂಡಾದ ಮೇಲೆ ಇದನ್ನು ಹೀಗೆ ಬೆರೆಸಿಕೊಳ್ಬೇಕು. ಪಾನಕವನ್ನು ಸರ್ವ್ ಮಾಡುವ ಮೊದಲು ಚೆನ್ನಾಗಿ ಬೆರೆಸಿಕೊಳ್ಬೇಕು. ಯಾಕೆಂದರೆ ನಾವಿದರಲ್ಲಿ ಆ ಜೊಗಟು ಏನುಂಟು ಅದನ್ನು ಹಿಂಡಿಕೊಳ್ಳಿಲ್ಲ. ಆದ್ದರಿಂದ ಇದರಲ್ಲಿ ನಾವು ತೆಂಗಿನಕಾಯಿ ತುರಿ ಹಾಗೂ ಹೆಸರು ಕಾಳನ್ನು ರುಬ್ಬಿದ ಹಿಟ್ಟು ಇರುವುದರಿಂದ ಅದು ಅಡಿಯಲ್ಲಿ ಕೂತಿರ್ತದೆ. ಅದಕ್ಕೋಸ್ಕರ ನಾವಿದನ್ನು ಬೆರೆಸಿಕೊಳ್ಬೇಕು. ನಂತರ ನಾನು ಇದಕ್ಕೆ ಹಾಲನ್ನು ಹಾಕಿಕೊಂಡಿದ್ದೇನೆ. ಹಾಲನ್ನು ಹಾಕಿಕೊಳ್ಳೇಬೇಕಂತ ಏನಿಲ್ಲ, ಹಾಲು ಬೇಕಾದವರು ಹಾಕಿಕೊಳ್ಳಿ, ಬೇಡ ಅನ್ನುವರು ಸ್ಕಿಪ್ ಮಾಡ್ಬೋದು. ನೋಡಿ, ಎರಡನೇ ರೀತಿಯ ಹೆಸರು ಕಾಳಿನ ಹಾಲು ಕೂಡ ರೆಡಿಯಾಗಿದೆ. ಈಗ ಸರ್ವ್ ಮಾಡಿಕೊಳ್ಳುವಾಗ ನಾನಿಲ್ಲಿ ಒಂದು ಗ್ಲಾಸಿಗೆ ತಂಪಿನ ಬೀಜವನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಎರಡು ಐಸ್ ಕ್ಯೂಬ್ಗಳನ್ನು ಹಾಕಿ ಹಾಲನ್ನು ಹಾಕಿಕೊಳ್ತಾ ಇದ್ದೇನೆ. ಕಾಳಿನ ಪಾನಕವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಕೆಲವರು ಹೆಸರು ಕಾಳನ್ನು ನೆನೆಸಿಟ್ಟು ಕೂಡ ಪಾನಕವನ್ನು ಮಾಡ್ತಾರೆ. ನಾನಿಲ್ಲಿ ಹೆಸರು ಇಟ್ ಹೆಸರು ಕಾಳನ್ನು ನೆನೆಸಿಡಲಿಲ್ಲ, ಖಾಲಿ ತೊಳೆದು ಅದನ್ನು ಹುಡಿ ಮಾಡಿಕೊಂಡು ಮಾಡಿದೆ. ಈಗ ಹೆಸರು ಕಾಳನ್ನು ನಾನಾಗ ಹಿಂಡಿಕೊಂಡಿದ್ದೆ. ಹಿಂಡಿಕೊಳ್ಳದೆ ಅದಕ್ಕೆ ಹಾಕಿದರೂ ಎರಡನೇ ರೀತಿಯಲ್ಲಿ ಆಗ್ತದೆ. ಹಿಂಡಿಕೊಂಡ ನಂತರ ಅದಕ್ಕೆ ಹಾಲನ್ನು ಬೆರೆಸಿದರೆ ಮೂರನೇ ರೀತಿಯಲ್ಲಿ ಸರ್ವ್ ಮಾಡಲಿಕ್ಕಾಗ್ತದೆ. ಅದೇ ನಾವು ಈ ಹಿಂಡಿಕೊಳ್ಳದೆ ಮಾಡುವ ಪಾನಕ ಏನುಂಟು ಇದಕ್ಕೆ ಹಾಲನ್ನು ಹಾಕದೆ ಕೂಡ ನಾವು ಸರ್ವ್ ಮಾಡಲಿಕ್ಕೆ ಆಗ್ತದೆ. ಮೊದಲನೇ ರೀತಿಯ ಪಾನಕಕ್ಕೆ ನಾವು ಹಾಲನ್ನು ಹಾಕಿಕೊಳ್ಳದಿದ್ರೂ ಕೂಡ ಅದು ತುಂಬ ರುಚಿಯಾಗಿರ್ತದೆ, ಹಾಕಿಕೊಂಡ್ರೂ ಕೂಡ ರುಚಿಯಾಗಿರ್ತದೆ. ನಂತರ ಇದಕ್ಕೆ ತಂಪಿನ ಬೀಜ ಹಾಕಿಕೊಳ್ಳೋದು ಕೂಡ ಆಪ್ಷನಲ್ ಆಗಿದೆ. ಇಷ್ಟ ಆಗುವವರು ಹಾಕಿಕೊಳ್ಳಿ, ಇಲ್ಲದಿದ್ದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಇದೆಲ್ಲ ಫ್ರೆಂಡ್ಸ್, ಹೆಸರು ಕಾಳಿನ ಪಾನಕ ಯಾವ ರೀತಿ ಮಾಡೋದು ಅಂತ ಹೇಳಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹೇಳುವುದನ್ನು ಮರಿಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.